ನಮಸ್ಕಾರ ವೀಕ್ಷಕರೇ, Tech help Kannada ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಇನ್ನು ನಾನು ನಿಮಗೆ R T C ಭೂಮಿಯ ಭೂಮಿ ಜಾಗದ ಬಗ್ಗೆ ಎಲ್ಲ ಒಂದು ಕಾಗದ ಪತ್ರ ಇದೆಯಲ್ಲ R T C, ಅದನ್ನು ಆನ್ಲೈನಲ್ಲಿ ಹೇಗೆ ನೋಡಬಹುದು ಅಂತ ತಿಳಿಸ್ಕೊಡ್ತೇನೆ. ಈಗ ಈಗಿನ ಕಾಲದಲ್ಲಿ ಅತ್ಯಂತ ಭೂಮಿ ಕಾಗದ ಪತ್ರಗಳೆಲ್ಲ ತುಂಬ ಮಹತ್ವದ ಸಂಗತಿ. ನೀವು ಯಾರಿಗಾದರೂ ಜಾಗ ಮಾರಿದರೆ ಅಥವಾ ಜಾಗ ಖರೀದಿಸಿದರೆ ಯಾರಿಂದ್ರಿಂದ ನಿಮಗೆ ಆ ವಿಷಯಗಳ ಬಗ್ಗೆ ಗೊತ್ತಾಗ್ತದೆ. RTC ಎಂಬುದು ತುಂಬ ಇಂಪಾರ್ಟೆಂಟ್ ಡಾಕ್ಯುಮೆಂಟ್. ಅದರ ವಿವರಗಳನ್ನು ಇಂಟರ್ನೆಟ್ನಲ್ಲಿ ಪಡೆಯುವುದು ಹೇಗೆ ಎಂಬ ಮಾಹಿತಿಯನ್ನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೇನೆ. ನೀವು ಇನ್ನೂ ನಮ್ಮ Tech help Kannada ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ನಮಗೆ ಇದರಿಂದ ತುಂಬ ಪ್ರೋತ್ಸಾಹ ಸಿಕ್ದಂಗೆ ಆಗ್ತದೆ. ಬನ್ನಿ ವ್ಯೂವರ್ಸ್, ಯಾವುದಾದ್ರೂ ವೆಬ್ ಬ್ರೌಸರ್ಗೆ ಹೋಗಿ land records dot Karnataka dot government dot in land records dot Karnataka dot government dot in ಇದನ್ನು ಈ you are ಎಲ್ಲನ್ನು ಕ್ಲಿಕ್ ಮಾ ಬರೆದು ಗೋ ಒತ್ತಿ ಪೇಜ್ ಬಂತು ನೋಡಿ. ಇಲ್ಲಿ ಲ್ಯಾಂಡ್ ರೆಕಾರ್ಡ್ಸ್ ಅಂತಿದೆಯಲ್ಲ, ಲ್ಯಾಂಡ್ ರೆಕಾರ್ಡ್ಸ್ ಅಂದರೆ ಲ್ಯಾಂಡ್ ಯಾರ ಹೆಸರಲ್ಲಿದೆ ಅಂತ ತೋರಿಸ್ತದೆ. R T C online ಅಂತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಹಾಂ, ಈಗ ಹಾಂ ಡಿಸ್ಟ್ರಿಕ್ಟ್, ನಾನೀಗ ನಮ್ಮದೇ ಡಿಸ್ಟ್ರಿಕ್ಟ್ ಉಡುಪಿ ಡಿಸ್ಟ್ರಿಕ್ಟ್ ಹಾಕ್ತೇನೆ, Kundapura, ಆನಗಳ್ಳಿ, ಸರ್ವೆ ನಂಬರ್. ಈಗ ನಾನು ಒಂದು ರ್ಯಾಂಡಮ್ ಆಗಿ ಒಂದು ಟೆನ್ ಅಂತ ಸರ್ವೆ ನಂಬರ್ ಹಾಕ್ತೇನೆ. ಹಾಂ, ಇದು ಸರ್ನಾಕ್ ನಂಬರ್, ಸ್ಟಾರ್ ಇರ್ತದೆ. ಹಾಂ, ಇದು ನೆಕ್ಸ್ಟ್, ಇದು ನಾನೀಗ ಹಾಂ ಹನ್ ಟ್ವೆಲ್, ಓಕೆ, ಫೆಚ್ ಡೀಟೇಲ್ಸ್ ಅಂತ. ಹಾಂ ಹಾಂ ನೋಡಿ ಬಂತು ನೋಡಿ, ಲ್ಯಾಂಡ್ ಡೀಟೇಲ್ಸ್, ಸಾಯಿಲ್ ಟೈಪ್, ಹಿಸ್ಸಾ ನಂಬರ್, ಎಷ್ಟು ಎಕರೆ ಇದೆ, ರೆವೆನ್ಯೂ ಎಷ್ಟು ಆ ಲ್ಯಾಂಡ್ ಇದು, ಅದೆಲ್ಲ ಗೊತ್ತಾಗ್ತದೆ. ಇಲ್ಲಿ ಓನರ್ ಡೀಟೇಲ್ಸ್ ಅಂತ ಕೊಟ್ಟಿದೆ. ಹಾಂ ನೋಡಿ, ಓನರ್ ಯಾರಂತ ಬರ್ತದೆ, ಅದು ಯಾವತ್ತಿಗೆ ಅವ್ರ ಹೆಸರಿಗೆ ಆಯಿತು, ಹೇಗಾಯಿತು, ಯಾವುದು ಯಾವ ರೀತಿಯಲ್ಲಿದೆ, ಎಲ್ಲಿ ಸಾಲ ಇದೆ ಅದ್ರ ಬಗ್ಗೆ, ಯಾವುದಾದ್ರೂ ಯಾರಾದರೂ ಆ ಜಾಗದ RTC ಅಡವಿಟ್ಟು ಸಾಲ ತಗೊಂಡಿದ್ರೆ ಅದು ಇದರಲ್ಲಿ ಗೊತ್ತಾಗ್ತದೆ. ಮತ್ತು ಯಾವ ಬೆಳೆ ಬೆಳೆದಿದ್ದಾರೆ ಅವರೇನಾದರೂ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿದೆ ಅದು ಇದರಲ್ಲಿ ಗೊತ್ತಾಗ್ತದೆ ನೋಡಿ. ತಾಲೂಕು Kundapura, ಹೋಬಳಿ Kundapura, ಆನಗಳ್ಳಿ, ಸರ್ವೆ ನಂಬರ್ ನೋಡಿ, ವ್ಯಾಲಿಡ್ ಫ್ರಮ್ ಎರಡು ಸಾವಿರದ ಹದಿನಾಲ್ಕು ಜನವರಿ ಹದಿನೇಳರಿಂದ ಇವತ್ತಿನವರೆಗೆ ಇದೇ ಹೆಸರಲ್ಲಿದೆ. ಈಗ ಎಲ್ಲ ನೀವು ಯಾರಿಗಾದರೂ ಕೊಟ್ಟಿದ್ರೆ ಅದು ಅವ್ರ ಹೆಸರಿಗೆ ಹೋಗಿದೆ ಅಂತ ನೋಡ್ಬೋದು ಇದರಲ್ಲೆಲ್ಲ.
ಇದರಲ್ಲಿ ನೀವು ನಿಮ್ಮದು ಯಾವ ಎಲ್ಲ ಡಿಸ್ಟ್ರಿಕ್ಟ್, ನಿಮ್ದು ಯಾವ ಡಿಸ್ಟ್ರಿಕ್ಟ್ ಹಾಕಿ ನಿಮ್ಗೆ ಯಾವ ಸರ್ವೆ ನಂಬರಿನ ನಿಮಗೆ ಸರ್ವೆ ನಂಬರ್ನ RTC ಬೇಕು ಅದನ್ನು ಪಡಿಬೋದು. ಈ ಸೌಲಭ್ಯವನ್ನು ಎಲ್ಲರೂ ಬಳಸಬೇಕಾಗಿ ವಿನಂತಿ. Tech help Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.